ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಇಂದು ನೀವೊಂದು ಕಾರ್ಯವನ್ನು ಮಾಡಬೇಕು. ಏನ್ ಮಾಡಬೇಕೆಂದು ಕೇಳುತ್ತೀರಾ? ನಿಮ್ಮ ಬೆರಳಿನಿಂದ ನಿಮ್ಮ ಕಣ್ಣಿನ ಗುಡ್ಡೆಯನ್ನು ಮುಟ್ಟಿ ನೋಡಿರಿ. ಆ ಕಣ್ಮಣಿಯನ್ನು ಮುಟ್ಟುವುದಕ್ಕೆ ಸಾಧ್ಯವಾ? ನಿಮ್ಮ ಬೆರಳಿನಿಂದ ಟ್ರೈ ಮಾಡಿ ನೋಡಿರಿ. ಆ ಕಣ್ಮಣಿಯನ್ನು ಮುಟ್ಟಿ ನೋಡಿರಿ. ಆ ಕಪ್ಪಗೆ ಇರುವಂಥ ಆ ಭಾಗವನ್ನು ಆ ಕಣ್ಮಣಿ ಎಂದು ಹೇಳುತ್ತಾರಲ್ಲ, ಅದನ್ನು ಮುಟ್ಟುವುದಕ್ಕೆ ನಿಮಗೆ ಸಾಧ್ಯವಾ? ಮುಟ್ಟುವುದಕ್ಕೆ ಟ್ರೈ ಮಾಡಿ ನೋಡಿರಿ. ಬೆರಳನ್ನು ತೆಗೆದುಕೊಂಡು ಹೋಗಿ, ತಕ್ಷಣ ರೆಪ್ಪೆಗಳು ಮುಚ್ಚುತ್ತವೆ. ನೀವೆಷ್ಟೇ ಪ್ರಯತ್ನ ಮಾಡಿದರೂ ಆ ಕಣ್ಮಣಿಯನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ, ರೆಪ್ಪೆ ಮುಚ್ಚುತ್ತದೆ. ಆ ಕಣ್ಮಣಿಯನ್ನು ಅಷ್ಟು ಈಸಿಯಾಗಿ ಮುಟ್ಟಲು ಆಗದು. ಒಂದು ವೇಳೆ ಕಣ್ಣಿನ ಡಾಕ್ಟರ್ ಬಳಿ ಹೋದರೆ ಅವರು ಹಾಗೆ ತೆರೆದಿಟ್ಟು ಅದನ್ನು ನೋಡುವರು. ನೀವೊಂದು ವೇಳೆ ಪ್ರಜ್ಞೆ ತಪ್ಪಿ ಬಿದ್ದರೆ ಆಗ ಕಣ್ಣನ್ನು ತೆರೆದು ಆ ಕಣ್ಮಣಿಯನ್ನು ಹಾಗೆ ನೋಡುವರು. ಯಾರಾದರೂ ಮುಟ್ಟುವುದಕ್ಕೆ ಬಂದರೆ ತಕ್ಷಣ ಏನಾಗುತ್ತದೆ? ರೆಪ್ಪೆಗಳು ಮುಚ್ಚಿ ಕಣ್ಣನ್ನು ಕಾಪಾಡುತ್ತವೆ, ಆ ಕಣ್ಣಿನ ಗುಡ್ಡೆಯನ್ನು ಕಾಪಾಡುವರು. ಅದೇ ರೀತಿಯಾಗಿಯೇ ದೇವರು ನಿಮ್ಮನ್ನು ಕಾಪಾಡುವರಂತೆ. ಜಕರಿಯ ಎರಡನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡೆಯನ್ನು ತಾಕುವವನಾಗಿದ್ದಾನೆ. ದೇವರು ಹೇಳುತ್ತಾರೆ, ನನ್ನ ಮಗನೇ, ಮಗಳೇ, ನಿನ್ನನ್ನು ತಾಕುವವನು ನನ್ನ ಕಣ್ಣುಗುಡ್ಡೆಯನ್ನು ತಾಕುವವನಾಗಿದ್ದಾನೆ. ಹಾಗಂದರೆ ಏನರ್ಥ? ನಿಮ್ಮನ್ನು ನನ್ನನ್ನು ದೇವರು ತನ್ನ ಕಣ್ಣಿನ ಗುಡ್ಡೆಯಂತೆ ಕಾಪಾಡುತ್ತಾರೆ. ಹಾಗಾದರೆ ನಮ್ಮ ಕುರಿತಾಗಿ ಯೋಚಿಸುವಾಗ ಏನು ಹೇಳಬೇಕು? ನಾನು ದೇವರ ಕಣ್ಣುಗುಡ್ಡೆ. ದೇವರು ಹೇಳುತ್ತಾರೆ, ನೀನು ನನ್ನ ಕಣ್ಣ ಗುಡ್ಡೆ, ನೀನು ನನ್ನ ಕಣ್ಣ ಗುಡ್ಡೆ. ನಿನ್ನನ್ನು ಯಾರು ಈಸಿಯಾಗಿ ಮುಟ್ಟಲು ಆಗದು, ಸೈತಾನ ಮುಟ್ಟಲು ಆಗದು, ಲೋಕದ ವ್ಯಾಮೋಹಗಳು, ಲೋಕದ ಕಾರ್ಯಗಳು ನಿನ್ನನ್ನು ಮುಟ್ಟುವುದಕ್ಕೆ ಆಗದು. ಆ ರೀತಿಯಾಗಿ ನಮ್ಮನ್ನು ಕಾಪಾಡುವಂತ ಒಬ್ಬ ದೇವರು ನಮಗೆ ಇದ್ದಾರೆ. ಎಷ್ಟು ದೊಡ್ಡ ಭಾಗ್ಯ ಅಲ್ಲವಾ? ಎಷ್ಟು ದೊಡ್ಡ ಭಾಗ್ಯ, ಎಷ್ಟು ದೊಡ್ಡ ಸಂತೋಷ ಅಲ್ಲವಾ? ನಮ್ಮನ್ನು ಕಾಪಾಡುವಂತ ಒಬ್ಬ ಅದ್ಭುತವಾದ ದೇವರು ನಮಗೆ ಇದ್ದಾರೆ. ಹಾಗಾದರೆ ದೇವರಾದ ಯೇಸು ನಮ್ಮ ಮೇಲಿಟ್ಟಿರುವಂಥ ಆ ಪ್ರೀತಿ, ಅಕ್ಕರೆ ಎಷ್ಟು ಎಂಬುದಾಗಿ ನೀವು ಯೋಚಿಸಿರಿ. ಕಣ್ಣಿನ ಗುಡ್ಡೆಯಂತೆ ನಮ್ಮನ್ನು ಕಾಪಾಡುವಂಥ ಒಬ್ಬ ಅದ್ಭುತವಾದ ದೇವರು ಆತನು. ನಾನು ಈ ಮುಂಚೆ ನಿಮಗೊಂದು ಸಂಭವವನ್ನು ಹೇಳಿದ್ದೆನು, ನಿಮಗೆ ಅದು ನೆನಪಿದೆಯಾ? ವಿದೇಶವೊಂದರಲ್ಲಿ ಒಂದು ಝೂನಲ್ಲಿ ಜನರೆಲ್ಲ ಪ್ರಾಣಿಗಳನ್ನು ನೋಡುವುದಕ್ಕೆ ಹೋಗುತ್ತಾರಲ್ಲ, ಆಗ ಕೆಲವು ಕಡೆ ಏನು ಮಾಡಿರುತ್ತಾರೆ ಅಂದರೆ ಸಿಮೆಂಟ್ನಲ್ಲಿ ಆ ಗೋಡೆಯನ್ನು ಕಟ್ಟಿ ಇಟ್ಟಿರುತ್ತಾರೆ. ಕೆಳಗೆ ಬಹಳ ಆಳವಾಗಿರುತ್ತದೆ, ಅಲ್ಲಿ ಹುಲಿ, ಸಿಂಹ ಅದೆಲ್ಲ ನಡೆದಾಡುವಂತೆ ಮಾಡಿರುತ್ತಾರೆ. ನಾವು ಹಾಗೆ ನೇರವಾಗಿ ನೋಡಬಹುದು. ಆ ರೀತಿ ಆ ಗೋಡೆ ಹೇಗೆಂದರೆ ಆ ಪ್ರಾಣಿಗಳು ದಾಟಿ ಬರೋದಕ್ಕಾಗದಂತೆ ಎತ್ತರವಾಗಿರುತ್ತದೆ. ಆದ್ದರಿಂದ ಧೈರ್ಯವಾಗಿ ನೋಡಬಹುದು, ಫೋಟೋ ತೆಗೆಯಬಹುದು. ಒಮ್ಮೆ ನೋಡಿರೆ, ಒಬ್ಬ ಯವನಸ್ಥನು ದಿಢೀರೆಂದು ಒಂದು ಕರಡಿ ನೋಡುತ್ತಾ ಇರುವಾಗ ಅಷ್ಟು ಕೋಪದಿಂದ ಹಾರಿ ಬಂದು ಅವನನ್ನು ಹಿಡಿದು ಒಳಗೆ ಎಳೆಯಿತು. ಅವನನ್ನು ಹಾಗೆ ಸೀಳಿ ಕೊಂದು ಹಾಕಿತು. ಅವನನ್ನು ಕಾಪಾಡುವುದಕ್ಕೆ ಆ ಝೂನಲ್ಲಿ ಇರುವಂಥವರು, ಅದಕ್ಕಾಗಿರುವ ಸುರಕ್ಷತೆ ಅಧಿಕಾರಿಗಳೆಲ್ಲ ಓಡಿ ಬಂದು ನೋಡುವುದರೊಳಗೆ ಅವನನ್ನು ಕೊಂದು ಹಾಕಿತ್ತು. ಹೇಗೆ ಇಷ್ಟು ಎತ್ತರದ ಗೋಡೆಯನ್ನು ಅದು ದಾಟಿತು? ದಾಟುವುದಕ್ಕಾಗದೇ ಇರುವಷ್ಟು ಎತ್ತರಕ್ಕೆ ಆ ಗೋಡೆಯನ್ನು ಅವರು ಕಟ್ಟಿದ್ದಾರೆ. ಅದರಲ್ಲೂ ಯಾಕೆ ಆ ಯವನಸ್ಥನನ್ನು ಹಿಡಿದು ಕೊಂದು ಹಾಕಬೇಕು? ಆಗ ಪಕ್ಕದಲ್ಲಿರುವವರು ಹೇಳಿದರು, ಅವನು ಏನ್ ಮಾಡಿದನು ಅಂದರೆ, ಅಲ್ಲಿ ಆ ಕರಡಿಗಳಿಗೆ ಮರಿಗಳಿದ್ದವು. ಕರಡಿಗಳು ಮರಿಗಳ ಮೇಲೆ ಬಹಳ ಪ್ರೀತಿಯನ್ನಿಟ್ಟಿರುತ್ತವೆ. ಅವುಗಳನ್ನು ಕಾಪಾಡುವುದಕ್ಕೆ ಬಹಳ ಗಮನ ಕೊಡುತ್ತವೆ. ಕರಡಿಗಳೊಟ್ಟಿಗೆ ಮರಿಗಳಿರುವುದಾದರೆ ಹತ್ತಿರವೇ ಹೋಗಬೇಡಿ ಎಂದು ಹೇಳುತ್ತಾರೆ. ಯಾಕೆಂದರೆ ಕರಡಿ ತನ್ನ ಮರಿಗಳನ್ನು ಕಾಪಾಡುವುದರಲ್ಲಿ ಬಹಳ ಅಕ್ಕರೆಯನ್ನು ಹೊಂದಿದೆ. ಮರಿಗಳನ್ನು ಮುಟ್ಟಿದರೆ ಅಷ್ಟೇ ಬಹಳ ಆಪತ್ತು. ಈ ಯವನಸ್ಥನು ಏನ್ ಮಾಡಿದನು, ಆ ಮರಿಗಳ ಮೇಲೆ ಕಲ್ಲು ಎಸೆದು ಅದನ್ನು ಡಿಸ್ಟರ್ಬ್ ಮಾಡುತ್ತಾ ಇದ್ದನು. ಈ ಕರಡಿ ಹಾಗೆ ನೋಡುತ್ತಾ ಇತ್ತು. ಮತ್ತೆ ಮತ್ತೆ ಆ ರೀತಿ ಡಿಸ್ಟರ್ಬ್ ಮಾಡುವಾಗ ಆ ಮರಿ ಸ್ವಲ್ಪ ಶಬ್ದ ಮಾಡಿಕೊಂಡು ತಾಯಿಯ ಬಳಿಗೆ ಸುರಕ್ಷತೆಗಾಗಿ ಓಡಿತ್ತು. ಆ ತಾಯಿ ಕರಡಿಗೆ ಕೋಪ ಬಂದಿತ್ತು. ನನ್ನ ಮರಿಯ ಮೇಲೆ ನೀನು ಕೈ ಹಾಕುತ್ತೀಯಾ? ಅದೇ ಕೋಪದಲ್ಲಿ ವೇಗವಾಗಿ ಬಂದು ಹಾರಿ ಅವನನ್ನು ಹಿಡಿದು ಒಳಗೆ ಎಳೆದುಕೊಂಡು ಅವನನ್ನು ಕೊಂದು ಹಾಕಿತು. ಆ ಕರಡಿಗೆ ಮರಿಯ ಮೇಲೆ ಇದ್ದಂಥ ಪ್ರೀತಿ, ನನ್ನ ಮರಿಯನ್ನು ನೀನು ಹೇಗೆ ಮುಟ್ಟಲು ಸಾಧ್ಯ ಎಂಬುದಾಗಿ. ಆ ಝೂನಲ್ಲಿ, ಆ ಮೃಗಾಲಯದಲ್ಲಿರುವಂಥ ಅಧಿಕಾರಿಗಳಿಗೆ ಬಹಳ ಆಶ್ಚರ್ಯ, ಹೇಗೆ ಇಷ್ಟು ಎತ್ತರಕ್ಕೆ ಆ ಕರಡಿಯು ಹಾರಿ ಒಬ್ಬ ಮನುಷ್ಯನನ್ನು ಒಳಗೆ ಎಳೆದು ಕೊಂದು ಹಾಕಿತು. ಆ ಸಮಯದಲ್ಲಿ ಅದಕ್ಕೆ ಬಂದಂಥ ಒಂದು ವೇಗ, ತನ್ನ ಮರಿಯನ್ನು ಕಾಪಾಡಲು, ತನ್ನ ಮರಿಯನ್ನು ಡಿಸ್ಟರ್ಬ್ ಮಾಡುತ್ತಾ ಇದ್ದಾನಲ್ಲ ಎಂಬುದಾಗಿ. ಅದೇ ರೀತಿಯಾಗಿಯೇ ದೇವರು ನಮ್ಮ ಮೇಲೆ ಪ್ರೀತಿಯನ್ನಿಟ್ಟಿದ್ದಾರೆ. ಇವರು ನನ್ನ ಮಕ್ಕಳು, ನನ್ನ ರಕ್ತದಿಂದ ವಿಮೋಚಿಸಲ್ಪಟ್ಟವರು, ನನ್ನ ಮಕ್ಕಳು, ಅವರನ್ನು ಮುಟ್ಟುವುದಕ್ಕೆ ನಿನಗೆ ಅಧಿಕಾರವಿಲ್ಲ ಸೈತಾನನೇ ಎಂದು ಸೈತಾನನ ಮೇಲೆ ಕೋಪದಿಂದ ಏಳುವರು. ಆದ್ದರಿಂದಲೇ ಶತ್ರು ಪ್ರವಾಹದಂತೆ ಬರುವಾಗ ಆತ್ಮನು ಧ್ವಜವನ್ನು ಎತ್ತುವನು. ಮುಟ್ಟಬೇಡ, don't touch my children, ನನ್ನ ಮಕ್ಕಳನ್ನು ಮುಟ್ಟಬೇಡ ಎಂದು ಕೋಪದಿಂದ ಏಳುವರಂತೆ. ಹಾಗಾದರೆ ಆ ರೀತಿ ಕಾಪಾಡುವಂಥ ದೇವರು ನಮಗೆ ಇರುವಾಗ ಯಾಕೆ ಕಂಗಾಲಾಗಬೇಕು? ನಿಮ್ಮ ಕುಟುಂಬವನ್ನು ಕಾಪಾಡುವರು, ಕೆಲಸವನ್ನು ಕಾಪಾಡುವರು, ವ್ಯಾಪಾರವನ್ನು ಕಾಪಾಡುವರು, ಸೇವೆಯನ್ನು ಕಾಪಾಡುವರು, ನಿಮ್ಮ ಶರೀರದ ಆರೋಗ್ಯವನ್ನು ಕಾಪಾಡುವರು, ನಿಮ್ಮ ಜೀವವನ್ನು ಕಾಪಾಡುವರು, ನೀವು ಹೋಗುವಾಗ ಬರುವಾಗ ಕಾಪಾಡುವರು, ಕಣ್ಣಿನ ಗುಡ್ಡೆಯಂತೆ. ಹಾಗಾದರೆ ನೀವೇನು ಹೇಳಬೇಕು? ನಾನು ದೇವರ ಕಣ್ಣುಗುಡ್ಡೆ, ಯೇಸುವಿನ ರಕ್ತದಿಂದ ವಿಮೋಚಿಸಲ್ಪಟ್ಟಂತ ಆತನ ಕಣ್ಣುಗುಡ್ಡೆ, ನನ್ನನ್ನು ಯಾರೂ ಮುಟ್ಟುವುದಕ್ಕೆ ಆಗುವುದಿಲ್ಲ ಎಂಬುದಾಗಿ ನಂಬಿಕೆಯಿಂದ ಹೇಳಿರಿ. ಸೈತಾನ ಭಯಪಟ್ಟು ನಡುಗುವನು. ಯಾರೂ ಮುಟ್ಟುವುದಕ್ಕೆ ಆಗದು. ಹೃದಯದಲ್ಲಿ ಕೈಯಿಟ್ಟುಕೊಂಡು ಹೇಳುವಿರಾ, ದೇವರೇ, ನಿಮ್ಮ ಕಣ್ಣು ಗುಡ್ಡೆಯಂತೆ ನನ್ನನ್ನು ಇಟ್ಟಿರುವುದಕ್ಕಾಗಿ ನಿಮಗೆ ಸ್ತೋತ್ರ. ನಾನು ಯೇಸುವಿನ ಕಣ್ಣಿನ ಗುಡ್ಡೆ, ಸೈತಾನನು ಮುಟ್ಟುವುದಕ್ಕೆ ಆಗದು, ಡಿಸ್ಟರ್ಬ್ ಮಾಡುವುದಕ್ಕೆ ಆಗದು, ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
ಯೇಸು ಬಿಡಿಸುತ್ತಾನೆ Kannada YouTube ಚಾನಲ್ ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.